ಏನು?
ಹಾ
ಅದಕ್ಕೂ ಮುಂಚೆ ನಾನು ಹೇಳಿದ್ದಾದರೂ ಏನು?
ಹಾ
ನಾವು ನಮ್ಮ ಸಾಧನೆಯನ್ನು ಏನು ಮಾಡಿದ್ದೇವೆ ಎಂಬುದಾಗಿ ಹೇಳಿದ್ದೇನೆ.
ಹೌದು.
ಅಂತಹದ್ದೇ ಯಾವುದಾದರೂ ಒಂದು ಸಾಧನೆ ನಿನ್ನ ಜೀವನದಲ್ಲಿ ನೀನು ಮಾಡಿದ್ದೆ ಅಂತ ಆದರೆ ಅದರಲ್ಲಿ ಒಂದನ್ನು ಹೇಳಿ ನೋಡೋಣ.
ಹಾ ಅಯ್ಯ, ನಮ್ಮಲ್ಲಿ ಏನಾದರೂ ಕಾರ್ಯ ಮಾಡುವ ಮುನ್ನ ದೇವರನ್ನ ಪ್ರಾರ್ಥಿಸುವಂತಹ ಬಗೆ ಉಂಟು, ಗೊತ್ತುಂಟಾ?
ಏನು? ಹ್ಮ್ ಹ್ಮ್ ಓಹೋ, ಗೊತ್ತುಂಟಪ್ಪ, ಖಂಡಿತವಾಗಿ.
ಹಾ
ನಿಮ್ಮಲ್ಲಿ ಮಾತ್ರ ಅಲ್ಲ, ನಮ್ಮಲ್ಲೂ ಉಂಟು.
ಹಾ ಅಂತಹ ಸಂದರ್ಭದಲ್ಲಿ ನಮ್ಮನ್ನ ಮಳೆ, ಚಳಿ, ಗಾಳಿಯಿಂದ ರಕ್ಷಿಸುತ್ತಿರುವಂತಹ ಮೇರು ಪರ್ವತ, ಅದಕ್ಕೆ ಪೂಜಿಸುವುದಕ್ಕಾಗಿ ನಾನು ಎಲ್ಲರಲ್ಲಿಯೂ ಆಜ್ಞೆಯನ್ನ ಕೊಟ್ಟಿದ್ದೇನೆ.
ಹಾ ಹ್ಮ್ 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 ಹಾ ಹ್ಮ್ ಹಾ ಹ್ಮ್ ಹಾ ಏನದು?
ಅಂತಹ ಸಂದರ್ಭದಲ್ಲಿ ಇಂದ್ರದೇವನಿಗೆ ಸಿಟ್ಟು ಬಂತು.
ಹ್ಮ್ ಹಾ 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 ಯಾಕೆ?
ಯಾಕೆಂದರೆ ದೇವತೆಗಳನ್ನ ಬಿಟ್ಟು ಪರ್ವತವನ್ನು ಪೂಜಿಸುತ್ತಿದ್ದಾನಲ್ಲ ಎಂಬುದಾಗಿ ಅವನಿಗೆ ಸಿಟ್ಟು ಬಂತು.
ಹ್ಮ್ ಸಹಜ ಅದು. ಹ್ಮ್ ಹ್ಮ್
ಆದ್ದರಿಂದ ವರ್ಷ ಧಾರೆಯನ್ನೇ ಸುರಿಸಿದ.
ಓಹೋ.
ಆಗ ನಮ್ಮವರಿಗೆಲ್ಲ ಏನು ಮಾಡುವುದು ಎಂದು ತೋಚಲಿಲ್ಲ.
ಹ್ಮ್ ಹಾ ಹಾ ಹ್ಮ್
ಅಂತ ಸಂದರ್ಭದಲ್ಲಿ ಆ ಗೋವರ್ಧನಗಿರಿಯನ್ನ ನಾನು ಕಿರು ಬೆರಳಿನಲ್ಲಿ ಎತ್ತಿ ಹಿಡಿದು ನಮ್ಮ ಗೋಪಾಲಕರನ್ನ ಹಾಗೂ ಗೋವುಗಳನ್ನ ಸಂರಕ್ಷಿಸಿದ್ದಿದೆ.
ಹ್ಮ್ ಹ್ಮ್ ಓಹೋ. ಹಾ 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 ನೀನು ಹೇಳಿದ್ದೇನು? ನೀನು ಎತ್ತಿದ ಕಥೆಯನ್ನು ಹೇಳ್ತೀಯ, ನಾವು ಕಿತ್ತ ಕಥೆಯನ್ನು ಹೇಳೋಣವೇ?
ಹೇಳು ಹೇಳು ಹೇಳು.
ಶರಧಿಗೆ ಸೇತುವನು ತಕ್ಕುತಾತಿತ ಶರಧಿಗೆ ಸೇತುವನು, ಶರಧಿಗೆ ಸೇತುವನು ಸೇತುವನು ಸೇತುವನು. ಬಂಧನಗೈಯುತ್ತಿರೆ ರಜತಾದ್ರಿಯನು, ಬಂಧನಗೈಯುತ್ತಿರೆ ರಜತಾದ್ರಿಯನು. ಧರೆಯಿಂದನೆ ಗಹಿ ಭರ್ಗನು ಬಂದು ಎನ್ನೊಳು, ಧರೆಯಿಂದ ನೆಗಗಿ ಭರ್ಗನು ಬಂದು ಎನ್ನೊಳು, ಪರಮ ಸಖ್ಯವಗೈತನು ಎನ್ನೊಳು, ಪರಮ ಸಖ್ಯವಗೈತನು, ಪರಮ ಸಖ್ಯವಗೈತನು.
ಧರೆಯಿಂದ ನೆಗಗಿ ಬರ್ಗನು ಬಂದು ಎನ್ನೋಳು ಪರಮ ಸಖ್ಯವಗೈದನು, ಎನ್ನೋಳು ಪರಮ ಸಖ್ಯವಗೈದನು. ಧರೆಯಿಂದ ನೆಗಗಿ ಬರ್ಗನು ಬಂದು ಎನ್ನೋಳು ಪರಮ ಸಖ್ಯವಗೈದನು, ಎನ್ನೋಳು ಪರಮ ಸಖ್ಯವಗೈದನು. ಶರದಿಗೆ ಸೇತುವನು.
ಅಯ್ಯ, ನಾನ್ ಕೇಳಿದ್ದೇನು, ನಿನ್ನಲ್ಲಿ ಅಂತ ಯಾವುದಾದರೂ ಒಂದು ಸಣ್ಣ ಪರ್ವತ ಕೀಳುವುದು ಬೇಡ, ಅಲ್ಲಾಡ್ಸಕ್ಲಾಗ್ತದ?
ಏ, ನೀನ್ ನನ್ನನ್ನು ಏನಂತ ತಿಳ್ಕೊಂಡಿದ್ಯಾ?
ಹ ಹ್ಮ್
ನಿನಗೆ ಬಹುಶಃ ಪೂರ್ತಿ ವಿಷಯ ಗೊತ್ತಾಗ್ಲಿಲ್ಲ.
ಹ್ಮ್
ನೀನ್ ಹೇಳಿದ್ದೇನೋ ಕತೆ, ಎತ್ತಿದ ಕತೆ ಹೇಳಿದ್ದೆ.
ಹ್ಮ್ ಹಾ ಹೌದು.
ನಾವೇನ್ ಮಾಡ್ತೇವೆ ಗೊತ್ತಾ?
ಹಾ
ಕೈ ಹಾಕಿ ಬುಡ ಸಮೇತ ಕಿತ್ತಿದ್ದೇವೆ.
ಹ್ಮ್
ಹಾ, ಅದು ಹಾಗೆ ನಮಗೆ ಸಿಟ್ಟು ಬಂತು ಅಂತ ಆದರೆ ನಮ್ಮ ಸಿಟ್ಟನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಹಾ ಹ್ಮ್ ಹಾ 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 ಹಾ
ಯಾಕೆ ಗೊತ್ತಾ? ಕಥೆಯನ್ನು ಮುಂದುವರಿಸಿ ಹೇಳ್ತೇನೆ ಕೇಳು.
ಹಾ
ಹಿಂದೆ ತ್ರೇತಾಯುಗದಲ್ಲಿ ಸೀತಾಮ ದೇವಿಯ ಅಪಹರಣವಾದಂತಹ ಸಂದರ್ಭದಲ್ಲಿ ಸೀತಾ ದೇವಿಯನ್ನು ಅರಸುತ್ತಾ ಅರಸುತ್ತಾ ಬಂದಂತಹ ಶ್ರೀರಾಮ ಶರದಿಯನ್ನು ಪಾರು ಮಾಡೋದಕ್ಕೆ ಆಗದಿದ್ದಂತಹ ಸಂದರ್ಭದಲ್ಲಿ ವಾನರ ಸೇನೆಯೆಲ್ಲವೂ ಸೇರಿ ಒಂದೊಂದು ಕಲ್ಲುಗಳನ್ನು ತಂದು ಶರದಿಯಲ್ಲಿ ಸೇತುವೆಯನ್ನು ನಿರ್ಮಿಸಬೇಕು ಎಂಬುದಾಗಿ ನೋಡುತ್ತಿದ್ದಂತಹ ಸಂದರ್ಭದಲ್ಲಿ ನಾನು ಮಾಡಿದ ಕೆಲಸ ಏನು ಗೊತ್ತಾ?
ಹ್ಮ್ ಹ್ಮ್ ಹೌದು. ಹಾ ಹಾ ಹ್ಮ್ ಹ್ಮ್ ಹಾ ಹ್ಮ್ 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 ಹಾ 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 ಹಾ
ಎಡಗೈಯಲ್ಲಿ ಒಂದು ಪರ್ವತವನ್ನು ಕಿತ್ತೆ, ಬಲಗೈಯಲ್ಲಿ ಮತ್ತೊಂದು ಪರ್ವತವನ್ನು ಕಿತ್ತೆ, ಭುಜದ ಮೇಲೆ ಮತ್ತೊಂದು ಪರ್ವತ ನಿಲ್ಲಿಸಿಕೊಂಡೆ, ಸೇತುವೆಗೆ ಹಾಕಿದೆ.
ಹಾ ಹ್ಮ್ ಹ್ಮ್ ಹಾ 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 ಹಾ
ಸಾಕಾಗ್ಲಿಲ್ಲ. ಸಾಕಾಗದೇ ಇದ್ದಂತಹ ಸಂದರ್ಭದಲ್ಲಿ ನಾನು ಮಾಡಿದ ಕೆಲಸ ಏನು ಗೊತ್ತಾ?
ಹಾ ಹಾ
ನೇರವಾಗಿ ಕೈಲಾಸಕ್ಕೆ ತೆರಳಿದೆ.
ಕೈಲಾಸದ ಪುಡವನ್ನು ಹೀಗೆ ಹಿಡಿದು ಕಿತ್ತು ತರಬೇಕು ಎನ್ನುವಂತಹ ಸಂದರ್ಭದಲ್ಲಿ ಶಿವನೇ ಬಂದು ನನ್ನನ್ನು ತಡೆದ.
ಹ್ಮ್ ಹಾ ಹ್ಮ್ ಹ್ಮ್
ಇಂತಹ ಕಾರ್ಯ ಒಂದನ್ನು ಮಾಡಬೇಡ, ಇದು ನಾನು ವಾಸಿಸುವಂತಹ ಪರ್ವತ ಎಂಬುದಾಗಿ ಹೇಳಿದ.
ಹಾ ಹ್ಮ್ ಹಾ
ನೋಡಿದೆಯಾ, ನನ್ನ ಕೋಪಕ್ಕೆ ಪರಮೇಶ್ವರನೇ ಬಂದು ಇಂಥ ಕಾರ್ಯವನ್ನು ಮಾಡಬೇಡ ಎಂಬುದಾಗಿ ಹೇಳಿದ.
ಹಾ ಹ್ಮ್ ಹ್ಮ್ ಹಾ ಹಾ
ಇಂತಹದ್ದು ನಾನು ಮಾಡುವ ಕೆಲಸ.
ಹ್ಮ್ ಹ್ಮ್ ಹಾ
ಆದ್ದರಿಂದ ಹೇಳ್ತಾ ಇದ್ದೇನೆ, ಯಾರೊಡನೆ ಯುದ್ಧ ಮಾಡಿದ ಹಾಗೆ ನನ್ನೊಡನೆ ಅಲ್ಲ, ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲದೆ ಹಿಂದೆ ತೆರಳಿದರೆ.
ಹಾ ಹಾ.